ನಮಸ್ಕಾರ ಎಲ್ಲರಿಗೂ. Basics of Computers ಈ ವಿಡಿಯೋ ಸೀರೀಸ್ನ ಎರಡನೆಯ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ನಮ್ಮ ಕಲಿಕೆಯನ್ನು ಮುಂದುವರಿಸೋಣ. ಇಲ್ಲಿ ನಿಮ್ಮ ಕಣ್ಮುಂದೆ ಒಂದು ಕೀಬೋರ್ಡ್ನ ಚಿತ್ರ ಕಾಣ್ತಾ ಇದೆ ಅಲ್ವಾ? ಕೀಬೋರ್ಡ್ನ ಬಗ್ಗೆ ವಿವರವಾಗಿ ಇನ್ನೊಂದು ವಿಡಿಯೋದಲ್ಲಿ ಕಲಿಯೋಣ. ಈಗ ಒಂದಷ್ಟು ಕೀಗಳ ಬಗ್ಗೆ ಹೇಳ್ತೇನೆ, ಆಯಿತಾ? ಈ ಕೀಬೋರ್ಡ್ ಇದೆಯಲ್ವಾ, ಇದಕ್ಕೆ ಕ್ವರ್ಟಿ ಕೀಬೋರ್ಡ್ ಅಂತ ಹೇಳ್ತಾರೆ. ಯಾಕಂದರೆ ಮೊದಲ 6 ಅಕ್ಷರಗಳು ಕ್ವರ್ಟಿ, QWERTY, ಅದಕ್ಕೆ ಇದನ್ನು ಕ್ವರ್ಟಿ ಕೀಬೋರ್ಡ್ ಅಂತ ಹೇಳ್ತಾರೆ. ಇದನ್ನೇ ಎಲ್ಲ ಕಡೆಯೂ ಬಳಸುವಂಥದ್ದು. ಇನ್ನೊಂದು ಕೀಬೋರ್ಡ್ ಇದೆ, ಅದನ್ನು ಹೆಚ್ಚು ಬಳಸುವುದಿಲ್ಲ, ಆಯಿತಾ? ಈಗ ಇಲ್ಲಿ ನಿಮಗೆ ಕಾಣ್ತಾ ಇದೆಯಲ್ವಾ, ಇದು ವಿಂಡೋಸ್ ಕೀ, ಇದು ವಿಂಡೋಸ್ ಕೀ. ಇಲ್ಲಿ ನಿಮಗೆ ಕಾಣ್ತಾ ಇರುವಂಥದ್ದು ಡಿಲೀಟ್ ಕೀ ಅಥವಾ ಡಿಲೀಟ್ ಬಟನ್, ಆಯಿತಾ? ಇಲ್ಲಿ ನಿಮಗೆ ಕಾಣ್ತಾ ಇರುವಂಥದ್ದು ಶಿಫ್ಟ್ ಬಟನ್, ಶಿಫ್ಟ್ ಬಟನ್, ಸರಿನಾ? Shift, Windows, delete. ಹಾಗೂ ಇಲ್ಲಿ ನಿಮಗೆ ಫಂಕ್ಷನ್ ಕೀಸ್ ಕಾಣ್ತಾ ಇದ್ದಾವೆ. F1 ಅಂದರೆ ಫಂಕ್ಷನ್ 1, F2 ಅಂದರೆ ಫಂಕ್ಷನ್ 2, F3 ಅಂದರೆ ಫಂಕ್ಷನ್ 3, F4 ಅಂದರೆ ಫಂಕ್ಷನ್ 4, ಹೀಗೆ, ಆಯಿತಾ? ಇನ್ನು ಇಲ್ಲಿ ನಿಮಗೆ ಒಂದು ಮೌಸ್ ಕಾಣ್ತಾ ಇದೆ ಅಲ್ವಾ? ಈ ಮೌಸ್ನಲ್ಲಿ 3 ಬಟನ್ಗಳು ಇದ್ದಾವೆ. ಇದು ಮೊದಲ ಬಟನ್, ಇದಕ್ಕೆ ಲೆಫ್ಟ್ ಮೌಸ್ ಬಟನ್ ಅಂತ ಹೇಳ್ತೇವೆ. ಎಡಗಡೆಯಲ್ಲಿ ಇರ್ತದೆ ಇದು. ಲೆಫ್ಟ್ ಕ್ಲಿಕ್ ಮಾಡುವುದು ಅಂದರೆ ಈ ಬಟನ್ನ ಮೇಲೆ ಕ್ಲಿಕ್ ಮಾಡುವಂಥದ್ದು, ಆಯಿತಾ? ಇದು ಮೊದಲನೇ ಬಟನ್. ಎರಡನೇ ಬಟನ್ ರೈಟ್ ಮೌಸ್ ಬಟನ್, ಇದು ಬಲಗಡೆಯಲ್ಲಿ ಇರ್ತದೆ. ರೈಟ್ ಕ್ಲಿಕ್ ಮಾಡುವುದು ಅಂದರೆ ಈ ಬಟನನ್ನು ಒತ್ತುವಂಥದ್ದು, ಆಯಿತಾ? ಇಲ್ಲಿ ಕಾಣ್ತಾ ಇರುವಂಥದ್ದು ಮೌಸ್ ವೀಲ್, ಮೌಸ್ನ ಚಕ್ರ. ಇದನ್ನು ನಾವು ಮೇಲೆ ಕೆಳಗೆ ಅಥವಾ ಮುಂದೆ ಹಿಂದೆ ತಿರುಗಿಸಬಹುದು, ಆಯಿತಾ? ಮೂರನೆಯ ಬಟನ್ ಇದೆ, ಈ ಚಕ್ರದ ಮೇಲೆ ನಾವು ಒತ್ತಲೂಬಹುದು, ನೆನ್ಪಿಟ್ಕೊಳ್ಳಿ. ಇದರ ಮೇಲೆ ಒತ್ತಬಹುದು, ಇದರ ಮೇಲೆ ಒತ್ತಬಹುದು, ಇದನ್ನು ಕೂಡ ನಾವು ಒತ್ತಬಹುದು. ಹಾಗಾಗಿ ಇದು ಕೂಡ ಒಂದು ಬಟನ್, ಸರಿನಾ? ಯಾವಾಗ ಇದನ್ನು ಒತ್ತಬೇಕು, ಏನು ಮಾಡ್ತದೆ, ಇದನ್ನೆಲ್ಲ ನಾನು ಹೇಳ್ಕೊಡ್ತೇನೆ ನಿಮಗೆ ಮುಂದೆ, ಆಯಿತಾ? ಈಗ ಕಂಪ್ಯೂಟರ್ ಆನ್ ಆದಾಗ ನಮಗೆ ಏನು ಕಾಣ್ತದೋ ಅದಕ್ಕೆ ನಾವು ಡೆಸ್ಕ್ ಟಾಪ್ ಅಂತ ಹೇಳ್ತೇವೆ. ಡೆಸ್ಕ್ ಟಾಪ್, ಆಯಿತಾ? ಹಾಗೂ ಇಲ್ಲಿ ಕೆಳಗೆ ನಮಗೆ ಏನು ಕಾಣ್ತಾ ಇದೆಯೋ ಅದಕ್ಕೆ ನಾವು ಟಾಸ್ಕ್ ಬಾರ್ ಅಂತ ಹೇಳ್ತೇವೆ. ಟಾಸ್ಕ್ ಬಾರ್, ಸರಿನಾ? ಸೊ ಇದು ಟಾಸ್ಕ್ ಬಾರ್ ಹಾಗೂ ಇದು ಡೆಸ್ಕ್ ಟಾಪ್, ಸರಿನಾ? ಹಾಗೂ ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, ಮೈಕ್ರೋಸಾಫ್ಟ್ ಎಡ್ಜ್ ಅಂತ. ಇದೊಂದು ಸಾಫ್ಟ್ವೇರ್, ಈ ಕಂಪ್ಯೂಟರ್ನಲ್ಲಿ ಇನ್ಸ್ಟಾಲ್ ಆದಂತಹ ಅಥವಾ ಇನ್ಸ್ಟಾಲ್ ಆಗಿರುವಂತಹ ಸಾಫ್ಟ್ವೇರ್, ಆಯಿತಾ? ಇಲ್ಲಿ ರೀಸೈಕಲ್ ಬಿನ್ ಕಾಣ್ತಾ ಇದೆ. ನಾವು ಏನು ಫೈಲ್ಗಳನ್ನು ಡಿಲೀಟ್ ಮಾಡ್ತೇವೋ ಆ ಎಲ್ಲ ಫೈಲ್ಗಳು ಇದರೊಳಗೆ ಹೋಗ್ತವೆ. ಈಗ ನಾನು ನಿಮಗೆ ಡಿಲೀಟ್ ಮಾಡಿ ತೋರಿಸ್ತೇನೆ. ಡಿಲೀಟ್ ಮಾಡಲಿಕ್ಕೆ ಫೈಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಅಂದರೆ ಯಾವತ್ತೂ ಲೆಫ್ಟ್ ಕ್ಲಿಕ್, ನೆನ್ಪಿಟ್ಕೊಳ್ಳಿ. ಕ್ಲಿಕ್ ಅಂದರೆ ಯಾವತ್ತೂ ಕೂಡ ಲೆಫ್ಟ್ ಕ್ಲಿಕ್. ರೈಟ್ ಕ್ಲಿಕ್ ಮಾಡೋದಾದರೆ ರೈಟ್ ಕ್ಲಿಕ್ ಅಂತಲೇ ಹೇಳ್ತೇವೆ, ಆಯಿತಾ? ಸೊ ಕ್ಲಿಕ್ ಮಾಡಿ ಕೀಬೋರ್ಡ್ನಲ್ಲಿ ಡಿಲೀಟ್ ಬಟನ್ ಇದೆಯಲ್ವಾ, ಅದನ್ನು ಒತ್ತಿದರೆ ಡಿಲೀಟ್ ಆಗ್ತದೆ. ನಾನೀಗ ಕೀಬೋರ್ಡ್ನಲ್ಲಿ ಡಿಲೀಟ್ ಬಟನ್ ಒತ್ತಿದೆ, ಫೈಲ್ ಡಿಲೀಟ್ ಆಯಿತು. ಇನ್ನೊಂದು ವಿಧಾನ ಏನಂದರೆ ಇದರ ಮೇಲೆ ರೈಟ್ ಕ್ಲಿಕ್ ಮಾಡುವಂಥದ್ದು. ಈಗ ನಾನು ಇಲ್ಲಿ ರೈಟ್ ಕ್ಲಿಕ್ ಮಾಡ್ತೇನೆ. ಮಾಡಿದಾಗ ಹಲವಾರು ಆಪ್ಷನ್ಗಳು ಬರ್ತವೆ. ಇಲ್ಲಿ ಡಿಲೀಟ್ ಆಪ್ಷನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿದರೆ ಇದು ಡಿಲೀಟ್ ಆಗ್ತದೆ. ಸೊ ಕೀಬೋರ್ಡ್ನಲ್ಲಿ ಇರುವಂತಹ ಡಿಲೀಟ್ ಬಟನನ್ನು ಒತ್ತಬಹುದು ಅಥವಾ ರೈಟ್ ಕ್ಲಿಕ್ ಮಾಡಿ ಡಿಲೀಟ್ ಮಾಡಬಹುದು, ಸರಿನಾ? ಈಗ ನಾನೇನು ಡಿಲೀಟ್ ಮಾಡಿದೆ, ಈ ಎಲ್ಲ ಫೈಲ್ಗಳು ಈ ಒಂದು ರೀಸೈಕಲ್ ಬಿನ್ನಲ್ಲಿ ಇದ್ದಾವೆ, ಆಯಿತಾ? ಈಗ ನಾನು ಏನೋ ತಪ್ಪಾಗಿ ಡಿಲೀಟ್ ಮಾಡಿದರೆ ಇವುಗಳನ್ನು ಪುನಃ ಹೊರಗೆ ತರಬೇಕು ಅಂತಾದರೆ ರೀಸ್ಟೋರ್ ಆಲ್ ಐಟಮ್ಸ್ ಅಂತ ಇಲ್ಲಿ ಒಂದು ಆಪ್ಷನ್ ಇದೆ. ಇದನ್ನು ಒತ್ತಿದರೆ, ಎಸ್ ಒತ್ತಿದರೆ ಎಲ್ಲ ಫೈಲ್ಗಳು ಅಲ್ಲಿಗೆ ಬರ್ತವೆ. ಆಯಿತಾ? ಈಗ ನಾನು ಎಲ್ಲವನ್ನು ಡಿಲೀಟ್ ಮಾಡ್ತೇನೆ. ಒಂದೊಂದರ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡೋದಿಲ್ಲ. ನಾನೇನು ಮಾಡ್ತೇನೆ ಅಂದರೆ, ಮೌಸ್ನ ಬಟನ್ ಇದೆಯಲ್ವಾ, ಲೆಫ್ಟ್ ಮೌಸ್ ಬಟನ್, ಎಡಗಡೆಯ ಬಟನ್, ಅದನ್ನು ಒತ್ತಿ ಇಟ್ಟುಕೊಂಡು, ಅಂದರೆ ಒತ್ತಿ ಬಿಡಬಾರ್ದು, ಒತ್ತಿ ಇಟ್ಟುಕೊಂಡು ಮೌಸನ್ನು ಮೂವ್ ಮಾಡ್ತೇನೆ ಈ ರೀತಿ. ಈಗ ಎಲ್ಲ ಸೆಲೆಕ್ಟ್ ಆಯಿತು. ಎಲ್ಲ ಸೆಲೆಕ್ಟ್ ಆದಮೇಲೆ ಕೀಬೋರ್ಡ್ನಲ್ಲಿ ಡಿಲೀಟ್ ಬಟನ್ ಒತ್ತೇನೆ, ಡಿಲೀಟ್ ಆಗ್ತದೆ. ಸರಿನಾ? ಎಲ್ಲ ಡಿಲೀಟ್ ಆದ ಫೈಲ್ಗಳು ಇಲ್ಲಿ ಬಂದಿರ್ತವೆ. ನನಗೆ ಇದೊಂದನ್ನೇ ಹೊರಗೆ ತರಬೇಕು ಅಂತಾದರೆ ಇದರ ಮೇಲೆ ರೈಟ್ ಕ್ಲಿಕ್ ಮಾಡಬೇಕು, ರೀಸ್ಟೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದಾಗ ಅದೊಂದು ಫೈಲ್ ಪುನಃ ಹೊರಗೆ ಬಂದು ಬೀಳ್ತದೆ. ಆಯಿತಾ? ಈಗ ಪುನಃ ಡಿಲೀಟ್ ಮಾಡ್ತೇನೆ ಹಾಗೂ ಇಲ್ಲಿ ಹೋಗಿ ಎಂಪ್ಟಿ ರೀಸೈಕಲ್ ಬಿನ್ ಅಂತ ಕೊಡ್ತೇನೆ. ಸರಿನಾ? ಇದನ್ನು ಕೊಟ್ಟಾಗ ಏನಾಗ್ತದೆ ಅಂದರೆ ಈ 4 ಫೈಲ್ಗಳು ಪರ್ಮನೆಂಟ್ ಆಗಿ ಡಿಲೀಟ್ ಆಗ್ತವೆ. ಈಗ ಏನಾಗಿದೆ ಅಂದರೆ 4 ಫೈಲ್ಗಳು ಡಿಲೀಟ್ ಆಗಿವೆ, ಆದರೆ ಇವುಗಳಿಗೆ ಒಂದಷ್ಟು ಸೈಜ್ ಅಂತ ಇರ್ತದೆ. ಇದೊಂದು 10 MB ಇರ್ಬೋದು, ಇದೊಂದು 20 MB ಇರ್ಬೋದು, ಇದು 100 MB ಇರಬಹುದು. ಈ MBಗಳಿದ್ದಾವಲ್ಲ, ಈ ಜಾಗ ಉಂಟಲ್ಲ, ಈ ಜಾಗ ಕನ್ಸ್ಯೂಮ್ ಆಗ್ತಾ ಇರ್ತದೆ. ಅಂದರೆ ಹಾರ್ಡ್ ಡಿಸ್ಕ್ನಲ್ಲಿ ಈ ಜಾಗ ಈ ಫೈಲ್ಗಳು ತಗೊಂಡಿರ್ತವೆ. ಡಿಲೀಟ್ ಮಾಡಿದ್ರೂ ಕೂಡ ರೀಸೈಕಲ್ ಬಿನ್ನಲ್ಲಿ ಇದ್ದಾವೆ ಅಲ್ವಾ? ರೀಸೈಕಲ್ ಬಿನ್ನಲ್ಲಿ ಇರುವ ಕಾರಣ ಹಾರ್ಡ್ ಡಿಸ್ಕ್ನ ಜಾಗವನ್ನು ಇವು ಇನ್ನೂ ತಿನ್ನುತ್ತಲೇ ಇರ್ತವೆ. ಇಲ್ಲಿಂದ ತೆಗೆದಾಗ ಮಾತ್ರ ಹಾರ್ಡ್ ಡಿಸ್ಕ್ನ ಜಾಗ ಫ್ರೀ ಆಗ್ತದೆ. ಹಾಗಾಗಿ ಇಲ್ಲಿ ನಾನು ಎಂಪ್ಟಿ ರೀಸೈಕಲ್ ಬಿನ್ ಅಂತ ಕೊಡ್ತೇನೆ, ಎಸ್ ಅಂತ ಕೊಡ್ತೇನೆ. ಆವಾಗ 4 ಫೈಲ್ಗಳು ಹೋಗ್ತವೆ. ಇನ್ನು ನನಗೆ ಆ 4 ಫೈಲ್ಗಳು ಸಿಗುವುದಿಲ್ಲ. ಸರಿನಾ? ಈಗ ಕ್ಲೋಸ್ ಮಾಡ್ತೇನೆ. ನಾನು ಒಂದು ಫೈಲ್ ಕ್ರಿಯೇಟ್ ಮಾಡ್ತೇನೆ, ಫೋಲ್ಡರ್ ಕ್ರಿಯೇಟ್ ಮಾಡ್ತೇನೆ. ಕ್ರಿಯೇಟ್ ಮಾಡೋದ್ರ ಬಗ್ಗೆ ಮತ್ತೆ ಹೇಳ್ಕೊಡ್ತೇನೆ, ಈಗ ಅದ್ರ ಬಗ್ಗೆ ತಲೆಬಿಸಿ ಮಾಡಬೇಡಿ. ಈ ಒಂದು ಫೋಲ್ಡರನ್ನು ನಾನು ಇಲ್ಲಿಂದಲೇ ಪರ್ಮನೆಂಟಾಗಿ ಡಿಲೀಟ್ ಮಾಡಬಹುದು. ಅಂದರೆ ನಾನು ಇಲ್ಲಿಂದ ಡಿಲೀಟ್ ಮಾಡಿ ರೀಸೈಕಲ್ ಬಿನ್ನಿಗೆ ಅದು ಹೋಗಿ, ನಾನು ರೀಸೈಕಲ್ ಬಿನ್ನಿಗೆ ಹೋಗಿ ಅಲ್ಲಿಂದ ತೆಗೆಯುವ ಬದಲು ನಾನು ಇಲ್ಲಿಂದಲೇ ಈ ಫೈಲನ್ನು ಪರ್ಮನೆಂಟಾಗಿ ಅಂದರೆ ಶಾಶ್ವತವಾಗಿ ಡಿಲೀಟ್ ಮಾಡಬಹುದು. ಅದು ಹೇಗೆ ಅಂದರೆ, ಫೈಲ್ ಮೇಲೆ ಕ್ಲಿಕ್ ಮಾಡಿ, ಒಂದ್ಸತಿ ಕ್ಲಿಕ್ ಮಾಡಿ.
ಕೀಬೋರ್ಡ್ನಲ್ಲಿ ಇರುವಂತಹ ಶಿಫ್ಟ್ ಬಟನ್ನು ಒತ್ತಿ ಇಟ್ಟುಕೊಂಡು, ಅಂದರೆ ಒತ್ತಿ ಬಿಡಬಾರ್ದು, ಒತ್ತಿಯೇ ಇಟ್ಕೊಳ್ಬೇಕು. ಒತ್ತಿ ಇಟ್ಟುಕೊಂಡು ಕೀಬೋರ್ಡ್ನಲ್ಲಿ ಇರುವಂತಹ ಡಿಲೀಟ್ ಬಟನನ್ನು ಒತ್ತಬೇಕು. ನೆನ್ಪಿಟ್ಕೊಳ್ಳಿ, ಶಿಫ್ಟ್ ಬಟನ್ ಒತ್ತಿ ಇಟ್ಟುಕೊಂಡು ಡಿಲೀಟ್ ಬಟನನ್ನು ಒತ್ತಬೇಕು. ಕೇಳ್ತದೆ, are you sure you want to permanently delete this folder ಅಂತ. ಎಸ್ ಕೊಟ್ಟರೆ ಹೋಗ್ತದೆ. ಈಗ ನೋಡಿ, ರೀಸೈಕಲ್ ಬಿನ್ನಲ್ಲಿ ಇಲ್ಲ, ಸರಿನಾ? ಹೀಗೆ ನಾವು ಪರ್ಮನೆಂಟ್ ಡಿಲೀಟ್ ಮಾಡ್ತೇವೆ. ಇನ್ನು ಇದು ಏನು ಅಂದರೆ ಶಾರ್ಟ್ ಕಟ್, ಆಯಿತಾ? ಮೈಕ್ರೋಸಾಫ್ಟ್ ಎಡ್ಜ್ ಅನ್ನುವಂತಹ ಸಾಫ್ಟ್ವೇರ್ನ ಶಾರ್ಟ್ ಕಟ್. ಯಾವುದೇ ಒಂದು ಸಾಫ್ಟ್ವೇರನ್ನು ಡೆಸ್ಕ್ಟಾಪ್ನಲ್ಲಿ ಇರುವಂತಹ ಐಕಾನ್ನಿಂದ ಓಪನ್ ಮಾಡಬೇಕು ಅಂತಾದರೆ ಡಬಲ್ ಕ್ಲಿಕ್ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಡಬಲ್ ಕ್ಲಿಕ್ ಅಂದರೆ ಲೆಫ್ಟ್ ಮೌಸ್ ಬಟನ್, ಎಡಗಡೆಯ ಮೌಸ್ ಬಟನನ್ನು ಬೇಗ ಬೇಗ ಎರಡು ಸತಿ ಒತ್ತಬೇಕು. ನೀವು ಬೇಗ ಬೇಗ ಒತ್ತಬೇಕು ಅಂದರೆ ಅಲ್ಲಿ ಅಂತರ ಕೊಡಬಾರ್ದು. ಒಂದು ಕ್ಲಿಕ್ಕಿಗೆ ಮತ್ತೊಂದು ಕ್ಲಿಕ್ಕಿಗೆ ಅಂತರ ಕೊಡಬಾರ್ದು. ಅಂತರ ಕೊಟ್ಟರೆ ಓಪನ್ ಆಗೋದಿಲ್ಲ. ಬೇಗ ಬೇಗ ಎರಡು ಸತಿ ಕ್ಲಿಕ್ ಮಾಡಿದರೆ ಈ ರೀತಿ ಓಪನ್ ಆಗ್ತದೆ, ಆಯಿತಾ? ಈಗ ಇಲ್ಲಿ ಮೇಲ್ಗಡೆ ನಿಮಗೆ ಮೂರು ಬಟನ್ಗಳು ಕಾಣಲಿಕ್ಕೆ ಸಿಗ್ತವೆ. ಇದು ಮಿನಿಮೈಸ್ ಬಟನ್ ಅಂತ, ಇದು ಮ್ಯಾಕ್ಸಿಮೈಸ್ ಅಥವಾ ರೀಸ್ಟೋರ್ ಬಟನ್ ಅಂತ, ಹಾಗೂ ಇದು ಕ್ಲೋಸ್ ಬಟನ್. ಸಾಫ್ಟ್ವೇರನ್ನು ಕ್ಲೋಸ್ ಮಾಡಲಿಕ್ಕೆ ಕ್ಲೋಸ್ ಬಟನ್ ಮೇಲೆ ಒತ್ತಬೇಕು, ಮಿನಿಮೈಸ್ ಮಾಡಲಿಕ್ಕೆ ಮಿನಿಮೈಸ್ ಬಟನ್ ಮೇಲೆ ಒತ್ತಬೇಕು. ಮಿನಿಮೈಸ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಸಣ್ಣದಾಗಿ ಇಲ್ಲಿಗೆ ಹೋಗ್ತದೆ, ಆಯಿತಾ? ಪುನಃ ದೊಡ್ಡದು ಮಾಡಬೇಕಾದ್ರೆ ಇಲ್ಲಿ ಒಂದು ಸತಿ ಕ್ಲಿಕ್ ಮಾಡಿದರೆ ಆಯಿತು, ಸರಿನಾ? ಇದನ್ನು ಒತ್ತಿದರೆ ಈಗ ರೀಸ್ಟೋರ್ ಆಗ್ತದೆ. ರೀಸ್ಟೋರ್ ಆದಾಗ ನಾವು ಎಷ್ಟು ಸಣ್ಣಕ್ಕೆ ಎಷ್ಟು ದೊಡ್ಡಕ್ಕೆ ಬೇಕಾದರೂ ಮಾಡ್ಕೊಳ್ಬಹುದು. ಅದು ಹೇಗೆ ಅಂದರೆ ಮೌಸನ್ನು ಇಲ್ಲಿ ತಗೊಂಡು ಹೋಗಬೇಕು ಬಾರ್ಡರಿಗೆ, ಆಯಿತಾ? ತಗೊಂಡು ಹೋದಾಗ ಈ ರೀತಿ ಐಕಾನ್ ಚೇಂಜ್ ಆಗ್ತದೆ ಮೌಸಿದು. ಹೀಗೆ ಆದಾಗ ಮೌಸಿನ ಬಟನನ್ನು ಒತ್ತಿ ಇಟ್ಟುಕೊಂಡು ಈ ರೀತಿ ಚೇಂಜ್ ಮಾಡಬಹುದು, ಆಯಿತಾ? ದೊಡ್ಡಕ್ಕೆ ಬೇಕಾದರೆ ದೊಡ್ಡಕ್ಕೆ, ಸಣ್ಣಕ್ಕೆ ಬೇಕಾದರೆ ಸಣ್ಣಕ್ಕೆ ಮಾಡಬಹುದು, ಸರಿನಾ? ಫುಲ್ ಮಾಡಬೇಕು ಅಂತಾದರೆ, ಫುಲ್ ಸೈಜ್ ಮಾಡಬೇಕು ಅಂತಾದರೆ ಮ್ಯಾಕ್ಸಿಮೈಸ್ ಬಟನ್ ಮೇಲೆ ಒತ್ತಬೇಕು.
ಸರಿನಾ? ಈಗ ಇದನ್ನು ಕ್ಲೋಸ್ ಮಾಡ್ತೇನೆ. ಇಲ್ಲಿಂದ ಈ ಐಕಾನನ್ನು ಡಿಲೀಟ್ ಮಾಡ್ತೇನೆ. ರೈಟ್ ಕ್ಲಿಕ್ ಕೊಟ್ಟು ಡಿಲೀಟ್ ಕೊಡ್ತೇನೆ. ಸರಿನಾ? ಪುನಃ ನನಗೆ ಇಲ್ಲಿ ಹಾಕಬೇಕು ಅಂತಾದರೆ, ಐಕಾನನ್ನು ಇಲ್ಲಿಗೆ ಹಾಕಬೇಕು ಅಂತಾದರೆ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಹಾಗೂ ಯಾವುದನ್ನು ಹಾಕಬೇಕು ಅದರ ಮೇಲೆ ರೈಟ್ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನಿಮಗೆ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇನ್ಸ್ಟಾಲ್ ಆಗಿರುವಂತಹ ಸಾಫ್ಟ್ವೇರ್ಗಳೆಲ್ಲ ನಿಮ್ಗೆ ಕಾಣಲಿಕ್ಕೆ ಸಿಗ್ತವೆ. ಆಯಿತಾ? ಸೊ ನಾನು ಇದರ ಮೇಲೆ ರೈಟ್ ಕ್ಲಿಕ್ ಮಾಡ್ತೇನೆ. ಆಮೇಲೆ ಓಪನ್ ಫೈಲ್ ಲೊಕೇಶನ್ ಅಂತ ಕೊಡ್ತೇನೆ. ಕೊಟ್ಟಾಗ ಈ ರೀತಿ ಫೋಲ್ಡರ್ ಓಪನ್ ಆಗ್ತದೆ. ಆಯಿತಾ? ಈಗ ಮೈಕ್ರೋಸಾಫ್ಟ್ ಎಡ್ಜ್ ಮೇಲೆ ರೈಟ್ ಕ್ಲಿಕ್ ಮಾಡಿ ಶೋ ಮೋರ್ ಆಪ್ಷನ್ಸ್ಗೆ ಹೋಗಿ ಕ್ರಿಯೇಟ್ ಶಾರ್ಟ್ಕಟ್ ಅಂತ ಕೊಡ್ತೇನೆ. ಅದು do you want the shortcut to be placed on the desktop instead ಅಂತ ಕೇಳ್ತದೆ. ಇಲ್ಲಿ ಶಾರ್ಟ್ಕಟ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಆಗಲೇ ಉಂಟು. ಡೆಸ್ಕ್ಟಾಪ್ನಲ್ಲಿ ಶಾರ್ಟ್ಕಟ್ ಮಾಡಲಾ ಅಂತ ಕೇಳ್ತಾ ಇದೆ. ಎಸ್ ಕೊಟ್ಟರಾಯಿತು. ಆವಾಗ ಶಾರ್ಟ್ಕಟ್ ಡೆಸ್ಕ್ಟಾಪ್ ಮೇಲೆ ಬರ್ತದೆ. ಸರಿನಾ? ಈಗ ಹಾಗೆಯೇ ಇನ್ನೊಂದು ಸಾಫ್ಟ್ವೇರ್ನ ಶಾರ್ಟ್ಕಟ್ ಕ್ರಿಯೇಟ್ ಮಾಡೋಣ. ಪವರ್ ಪಾಯಿಂಟ್ ಇದೆ, ಇದರ ಮೇಲೆ ರೈಟ್ ಕ್ಲಿಕ್ ಮಾಡಿ ಓಪನ್ ಫೈಲ್ ಲೊಕೇಶನ್ ಅಂತ ಕೊಡ್ತೇನೆ. ಈ ರೀತಿ ಬರ್ತದೆ. ಇಲ್ಲಿ ರೈಟ್ ಕ್ಲಿಕ್ ಮಾಡಿ ಶೋ ಮೋರ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ ಕ್ರಿಯೇಟ್ ಶಾರ್ಟ್ಕಟ್ ಕ್ಲಿಕ್ ಮಾಡಿ ಎಸ್ ಕೊಡ್ತೇನೆ. ಆವಾಗ ಡೆಸ್ಕ್ಟಾಪ್ ಮೇಲೆ ಒಂದು ಐಕಾನ್ ಬರ್ತದೆ. ಇದನ್ನು ಈಗ ಓಪನ್ ಮಾಡಬೇಕಂತಾದರೆ ಇದರ ಮೇಲೆ ಡಬಲ್ ಕ್ಲಿಕ್ ಮಾಡಿದರೆ ಆಯ್ತಷ್ಟೆ. ಸರಿನಾ? ಸರಿ, ಈ ವಿಡಿಯೋಗೆ ಇಷ್ಟು ಸಾಕು. ನಾನೇನು ಹೇಳ್ಕೊಟ್ಟಿದ್ದೇನೆ ಈ ವಿಡಿಯೋದಲ್ಲಿ, ಇದನ್ನೆಲ್ಲ ನೀವು ಒಮ್ಮೆ ಮಾಡಿ, ಮಾಡಿದಾಗ ನಿಮಗೆ ಪ್ರಾಕ್ಟೀಸ್ ಆಗ್ತದೆ. ಪ್ರಾಕ್ಟೀಸ್ ಆದಮೇಲೆ ನೀವು ಮುಂದಿನ ವಿಡಿಯೋಗೆ ಹೋಗಬಹುದು. ಸರಿನಾ?